Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ಒಂದು ಚಿಕ್ಕ ಜ್ಞಾನವಾಕ್ಯವನ್ನು ತಿಳಿದುಕೊಳ್ಳುವುದರ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸೋದಕ್ಕೆ ನಿಮ್ಮ ಸಂಗಡ ಪುನಃ ಮತ್ತೊಂದು ಆವೃತ್ತಿ ಸೇರಿ ಬರೋದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ ಮಾಡುತ್ತೇನೆ ಪ್ರಿಯರೇ. ಇವತ್ತು ಸ್ತ್ರೀಯರು ಮುಸುಕಿಲ್ಲದೆ ಆರಾಧನೆಯಾಗಲಿ ಅಥವಾ ಪ್ರಾರ್ಥನೆಯಾಗಲಿ ಮಾಡುವುದು ಸರಿಯೋ ಅಥವಾ ತಪ್ಪೋ ಅಂತ ಹೇಳೋದ್ರ ಬಗ್ಗೆ ನಾವು ಇವತ್ತು ಗಮನಿಸುವ ಪ್ರಿಯರೇ. ಸ್ತ್ರೀಯರು ಮುಸುಕನ್ನು ಹಾಕಿಕೊಳ್ಳದೆ ಪ್ರಾರ್ಥನೆ ಮಾಡೋದಾಗಲಿ, ಪ್ರವಾದನೆ ಮಾಡೋದಾಗಲಿ, ಆರಾಧನೆ ಮಾಡೋದಾಗಲಿ ಸರಿಯಾ ತಪ್ಪಾ ಅಂತ ಹೇಳೋದ್ರ ಬಗ್ಗೆ ನಾವು ನೋಡೋ ಪ್ರಿಯರೇ. ಇದು ಎಲ್ಲದಕ್ಕಿಂತ ಮೊದಲೇ ನಾನು ಹೇಳ್ತೀನಿ ಪ್ರಿಯರೇ, ಈ ಮುಸುಕನ್ನು ಹಾಕಿಕೊಳ್ಳುವಂಥ ವಿಷಯದಲ್ಲಿ ತುಂಬ ಗೊಂದಲಗಳಿವೆ, ಗಲಿಬಿಲಿಗಳಿವೆ. ಕೆಲವೊಂದು ವೇದ ಪಂಡಿತರು ಹೇಳ್ತಾರೆ ಮುಸುಕನ್ನು ಹಾಕಿಕೊಳ್ಳಲೇಬೇಕು ಅಂತ ಹೇಳ್ತಕ್ಕಂಥ ನಿರ್ಬಂಧ ಇಲ್ಲ ಅಂತೇಳಿ. ಆದರೆ ಕೆಲವೊಂದು ಜನ ಹೇಳ್ತಾರೆ ಮುಸುಕನ್ನು ಹಾಕಿಕೊಳ್ಳಲೇಬೇಕು. ಯಾಕೆಂದರೆ ಸ್ತ್ರೀ ಪುರುಷನಿಗೆ ಅಧೀನವಾಗಿರ್ತಕ್ಕಂಥ ಕಾರಣಕ್ಕೋಸ್ಕರ ಮುಸುಕನ್ನು ಹಾಕಿಕೊಳ್ಳಲೇಬೇಕು ಅಂತೇಳಿ ಹೇಳ್ತಾರೆ. ಆದರೆ ಈ ಒಂದು ವಚನದ ಆಧಾರದ ಪ್ರಕಾರ ತೆಗೆದುಕೊಳ್ಳಲಿಕ್ಕೆ ಹೋದರೆ 1ನೇ ಕೊರಿಂಥ 11ನೇ ಅಧ್ಯಾಯದಲ್ಲಿ ಎರಡು ವಿಷಯಗಳ ಬಗ್ಗೆ ತಿಳಿಸಲ್ಪಟ್ಟಿದೆ. ಒಂದು, ಮುಸುಕಿಲ್ಲದೆ ಸಭೆಯಲ್ಲಿ ದೇವಾರಾಧನೆ ಮಾಡೋದು ಯುಕ್ತವಲ್ಲ ಅಂತಲೇ ಹೆಡ್ಲೈನ್ ಬರೆದಿದೆ. ಎರಡನೇದಾಗಿ ಕರ್ತನ ಭೋಜನವನ್ನು ಕುರಿತು ಬರೆದಿದ್ದಾರೆ. ಇದರಲ್ಲಿ ನಾವು ಗಮನಿಸಬೇಕಾದಂಥ ಅಂಶ ಪ್ರಿಯರೇ, ಚೆನ್ನಾಗಿ ಗಮನಿಸಿ ಪ್ರಿಯರೇ, ಎಲ್ಲರೂ ಗಮನಿಸಬೇಕಾದಂಥ ಅಂಶ, 1ನೇ ಕೊರಿಂಥ 11ನೇ ಅಧ್ಯಾಯದಲ್ಲಿ ಕರ್ತನ ಭೋಜನ ಮತ್ತು ಮುಸುಕಿನ ಬಗ್ಗೆ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಇವತ್ತು ಮುಸುಕಿನ ಬಗ್ಗೆ ನಾನು ತೆಗೆದುಕೊಳ್ಳಿಕ್ಕೆ ಹೋಗದೆ ಆದರೆ ಪ್ರಿಯರೇ, ಇಲ್ಲಿ ಸ್ವಾಮಿ ಹೇಳ್ತಾ ಇದ್ದಾರೆ ಏನಂತಂದರೆ, ಕರ್ತನ ಭೋಜನದ ಭಾಗಕ್ಕೆ ನಾವೀಗ ಬರೋದೇ ಆದರೆ ಪ್ರಿಯರೇ, ಇಲ್ಲಿ ದೇವರ ವಾಕ್ಯ ಏನು ತಿಳಿಸ್ತದೆ ನೋಡೋಣ. 1ನೇ ಕೊರಿಂಥ 11ನೇ ಅಧ್ಯಾಯ 23ನೇ ವಾಕ್ಯ ಮಾತ್ರ ನಾವು ಓದಿಕೊಳ್ಳುವ ಪ್ರಿಯರೇ. ನಾನು ನಿಮಗೆ ತಿಳಿಸಿಕೊಟ್ಟ ಉಪದೇಶವನ್ನು ಕರ್ತನಿಂದ ಹೊಂದಿದೆನು. ನೋಡಿ, ಇಲ್ಲಿ ಬರೆದಿದೆ, ನಾನು ನಿಮಗೆ ಈ ಒಂದು ಕರ್ತನ ಮೇಜಿನ ಭಾಗದ ಬಗ್ಗೆ ತಿಳಿಸ್ತಾ ಇದ್ದೀನಲ್ಲ, ಇದನ್ನ ನಾನು ಕರ್ತನಿಂದ ಹೊಂದಿದೆನು ಅಂತೇಳಿ. ಹಾಗೇನೆ ಮತ್ತಾಯ, ಮಾರ್ಕ, ಲೂಕ ಎಲ್ಲದರಲ್ಲೂ ಕೂಡ ಬರೆಯಲ್ಪಟ್ಟಿದೆ. ಯೇಸು ಸ್ವಾಮಿನೂ ಕೂಡ ನಾನು ಬರುವಲ್ಲಿವರೆಗೂ ಕೂಡ ಕರ್ತನ ಭೋಜನವನ್ನು ಮಾಡಿರಿ, ಇದು ನನ್ನ ಹೊಸ ಒಡಂಬಡಿಕೆಯ ರಕ್ತ, ಇದು ನನ್ನ ದೇಹ. ಯೋಹಾನ 6ನೇ ಅಧ್ಯಾಯದಲ್ಲೂ ಕೂಡ ದೇಹ ಮತ್ತು ರಕ್ತದಲ್ಲಿ ಪಾಲುದಾರರಾಗಬೇಕು ಅಂತ ಕೂಡ ಸ್ಪಷ್ಟವಾಗಿ ಬರೆದಿದೆ. ಅದನ್ನೇ ಒಂದು ಪ್ರಕಟಣೆಯ ರೂಪವಾಗಿ ಪೌಲನಿಗೆ ಕೊಟ್ಟದ್ದಂತೂ ನಿಜ. ಅದಕ್ಕೆ ಪೌಲ ಹೇಳ್ತಾನೆ 23ನೇ ವಾಕ್ಯದಲ್ಲಿ, ನಾನು ನಿಮಗೆ ತಿಳಿಸಿಕೊಟ್ಟ ಉಪದೇಶವನ್ನು ಕರ್ತನಿಂದ ಹೊಂದಿದೆನು. ಹಾಗಾದರೆ ಕರ್ತನ ಭೋಜನದ ಭಾಗವನ್ನು ಪೌಲ ದೇವರಿಂದ ಹೊಂದಿದನು. ಆದರೆ ಮುಸುಕಿನ ಬಗ್ಗೆ ಆ ಒಂದು ವಚನದ ಭಾಗವನ್ನು ನನ್ನ ಅಭಿಪ್ರಾಯದಲ್ಲಿ ಹೇಳ್ತಾ ಇದ್ದೇನೆ ಪ್ರಿಯರೇ, ಇದು ಪೌಲನಿಗೆ ದೇವರು ಕೊಟ್ಟಂಥ ಪ್ರಕಟಣೆ ಅಲ್ಲ. ಯಾಕೆ ಅಂತ ಹೇಳ್ತೀನಿ ನೋಡಿ ಪ್ರಿಯರೇ, 1ನೇ ಕೊರಿಂಥ 11ನೇ ಅದೇ ಅಧ್ಯಾಯದಲ್ಲಿ ನೋಡಿ ಪ್ರಿಯರೇ ಬರೆದಿದೆ, ಎರಡನೇ ವಾಕ್ಯವನ್ನು ತೆಗೆದುಕೊಳ್ಳಿ. 11:2 ಮತ್ತು 3ರಲ್ಲಿ, ನೀವು ಎಲ್ಲದರೂ ನನ್ನನ್ನು ಜ್ಞಾಪಕ ಮಾಡಿಕೊಂಡು ನಾನು ನಿಮಗೆ ತಿಳಿಸಿಕೊಟ್ಟ ಕಟ್ಟಳೆಗಳನ್ನು ಅನುಸರಿಸಿ ನಡೆಯುತ್ತಿದ್ದರೆ ನಾನು ನಿಮ್ಮನ್ನು ಹೊಗಳುತ್ತೇನೆ. ಪೌಲ ಏನೆಲ್ಲ ಕಟ್ಟಳೆಗಳನ್ನ ಮಾಡ್ತಾನೆ, ದೇವರಿಂದ ಹೊಂದಿದ್ದೇ ಆಗಲಿ ಅಥವಾ ಹೊಂದದೇ ಇರತಕ್ಕಂಥದ್ದಾಗಲಿ, ಯಾವುದಾದ್ರು ಒಂದು ಕಟ್ಟಳೆಗಳನ್ನ ಮಾಡಿದಾಗ ಅದಕ್ಕೆ ಆ ಒಂದು ಕೊರಿಂಥದ ಜನಗಳು ವಿಧೇಯರಾಗ್ತಾ ಇದ್ದದನ್ನು ನಾವಿಲ್ಲಿ ಕಾಣಬಹುದಾಗಿದೆ ಪ್ರಿಯರೇ. ಆ ಒಂದು ಮೂರನೇ ವಾಕ್ಯವನ್ನು ಚೆನ್ನಾಗಿ ಚೆನ್ನಾಗಿ ಗಮನಿಸಿ. ಆದರೂ ಒಂದು ಸಂಗತಿಯನ್ನು ನೀವು ತಿಳಿಯಬೇಕೆಂದು ನನ್ನ ಇಷ್ಟ, ಅದೇನೆಂದರೆ, ನೋಡಿ ಅಲ್ಲಿ ಬರ್ತದೆ, ಆದರೂ ಒಂದು ಸಂಗತಿಯನ್ನು ನೀವು ತಿಳಿದಿರಬೇಕೆಂದು ನನ್ನ ಇಷ್ಟ. ಹಾಗಾದರೆ ಇಲ್ಲಿ ನನ್ನ ಇಷ್ಟ ಅಂತ ಹೇಳಿದ್ರೆ ಅಲ್ಲಿ ಪೌಲನ ಒಂದು ಇಷ್ಟ ಪ್ರಕಾರ ಸ್ತ್ರೀಯರು ಹೇಗಿರಬೇಕು ಅಂತ ಹೇಳೋದನ್ನ, ಸಭೆಯಲ್ಲಿ ಹೇಗಿರಬೇಕು ಎಂಬುದನ್ನು ತೋರಿಸಿದ್ದಾನೆ. ಆದರೆ ಕರ್ತನ ಭೋಜನದ ಭಾಗಕ್ಕೆ ಬಂದಾಗ 23ನೇ ವಾಕ್ಯದಲ್ಲಿ ಬರ್ತದೆ, ನಾನು ಈ ಒಂದು ಪ್ರಕಟಣೆಯನ್ನು ಕರ್ತನಿಂದ ಹೊಂದಿದ್ದೇನೆ ಅಂತ ಬರ್ತಿದೆ ಅಲ್ವಾ? ಇಲ್ಲಿ ಎರಡು ಥರದಲ್ಲಿ ನಾವು ಗಮನಿಸಬಹುದು. ಯಾಕೆಂದರೆ ಕೊರಿಂಥದಲ್ಲಿ ಆ ಥರ ಹೇಳಲಿಕ್ಕೆ ಕಾರಣ ಇದೆ ಪ್ರಿಯರೇ. ಸ್ತ್ರೀಯರಿಗೆ ಮುಸುಕನ್ನು ಹಾಕಲಿಕ್ಕೆ ಹಠ ಮಾಡೋದ್ರ ಬಗ್ಗೆ ಒಂದು ಕಾರಣ ಇದೆ ಪ್ರಿಯರೇ. ಕೊರಿಂಥ ಒಂದು ಒಳ್ಳೆ ವ್ಯಾಪಾರ ಕೇಂದ್ರ, ಐಷಾರಾಮಿ ಜೀವನವನ್ನು ನಡೆಸ್ತಿದ್ದಂಥ ಜಾಗ, ಶ್ರೀಮಂತರುಗಳೇ ತುಂಬಿರ್ತಕ್ಕಂಥ ಜಾಗ. ಅಲ್ಲಿ ಅಷ್ಟೇ ವ್ಯಭಿಚಾರನೂ ಕೂಡ ನಡೆಯುತ್ತಿದ್ದಂಥ ಒಂದು ಕಾರಣಕ್ಕೋಸ್ಕರ ಇವರು ಮುಸುಕನ್ನು ಹಾಕಲಿಕ್ಕೆ ಹೇಳಿರಬಹುದು. ಮುಸುಕು ಹಾಕಿಕೊಂಡಂಥ ಸ್ತ್ರೀ ಉತ್ತಮಳು, ಭಕ್ತೆ ಅಂತ ತೋರಿಸಿಕೊಡೋದಕ್ಕೋಸ್ಕರ ಪೌಲನು ಈ ಥರ ಹೇಳಿರಬಹುದು ಅಂತ ಹೇಳುವಂಥದ್ದು ವೇದ ಪಂಡಿತರ ಒಂದು ಮಾತಾಗಿದೆ ಪ್ರಿಯರೇ. ಆದರೆ ಅದು ಏನೇ ಇರಲಿ ಪ್ರಿಯರೇ, ನಾವು ಬೈಬಲ್ ವಚನದ ಆಧಾರ ಪ್ರಕಾರ ಬರುವಾಗ ಇಲ್ಲಿ ನೋಡಿ ಬರ್ತದೆ, ಮೂರನೇ ವಾಕ್ಯವನ್ನು ನಾನು ಓದ್ತೀನಿ. 11:3ರಲ್ಲಿ ಏನು ಬರ್ತದೆ, ಆದರೂ ಒಂದು ಸಂಗತಿಯನ್ನು ನೀವು ತಿಳಿಯಬೇಕೆಂದು ನನ್ನ ಇಷ್ಟ, ಅದೇನೆಂದರೆ ಪ್ರತಿ ಪುರುಷನಿಗೂ ಕ್ರಿಸ್ತನ ತಲೆ, ಸ್ತ್ರೀಗೆ ಪುರುಷನ ತಲೆ, ಕ್ರಿಸ್ತನಿಗೆ ದೇವರ ತಲೆ ಆಗಿದ್ದಾನೆ. ತಲೆಯನ್ನು ಮುಚ್ಚಿಕೊಂಡು ಪ್ರಾರ್ಥನೆಯನ್ನಾಗಲಿ ಪ್ರವಾದನೆಯನ್ನಾಗಲಿ ಮಾಡುವ ಪುರುಷನು ತನ್ನ ತಲೆಯನ್ನು ಅವಮಾನಪಡಿಸುತ್ತಾನೆ. ತಲೆಯ ಮೇಲೆ ಮುಸುಕು, ಅಲ್ಲಿ ನೋಡಿ, ಪುರುಷರು ಆ ಒಂದು ತಲೆಯ ಮೇಲೆ ಮುಸುಕು ಹಾಕಿಕೊಳ್ಳಬಾರದು ಅಂತ ಹೇಳಿದ್ರೆ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಐದನೇ ವಾಕ್ಯದಲ್ಲಿ ತಲೆಯ ಮೇಲೆ ಮುಸುಕನ್ನು ಹಾಕಿಕೊಳ್ಳದೆ ಪ್ರಾರ್ಥನೆಯಲ್ಲಾಗಲಿ ಪ್ರವಾದನೆಯನ್ನಾಗಲಿ ಮಾಡುವ ಸ್ತ್ರೀಯು ತನ್ನ ತಲೆಯನ್ನು ಅವಮಾನಪಡಿಸಿಕೊಳ್ಳುತ್ತಾಳೆ ಅಂತ ಇಲ್ಲಿ ಬರ್ತದೆ, ಸ್ಪಷ್ಟವಾಗಿ ಬರ್ತದೆ. ಮುಸುಕು ಹಾಕಿಕೊಳ್ಳಿಲ್ಲ ಅಂದರೆ ತನ್ನ ತಲೆಯನ್ನು ಅವಮಾನ ಪಡಿಸಿದಾಗೆ. ಸ್ತ್ರೀಯರು ಮುಸುಕಿಲ್ಲದಿರುವುದು ತಲೆ ಬೋಳಿಸಿಕೊಳ್ಳುವುದು ಒಂದೇ. ಸ್ತ್ರೀಯು ಮುಸುಕು ಹಾಕಿಕೊಳ್ಳದಿದ್ದರೆ ಆಕೆಯ ಕೂದಲನ್ನು ತೆಗೆದು ಬಿಡಬೇಕಷ್ಟೇ ಅಂತ ಎಷ್ಟು ಸ್ಪಷ್ಟವಾಗಿ ಬರ್ದಿದೆಯಲ್ಲ ಪ್ರಿಯರೇ. ಆದರೆ ಕೂದಲನ್ನು ಕತ್ತರಿಸಿಕೊಳ್ಳೋದಕ್ಕಾಗಲಿ ತಲೆ ಬೋಳಿಸಿಕೊಳ್ಳೋದಕ್ಕಾಗಲಿ ಸ್ತ್ರೀಗೆ ಅವಮಾನಕರವಾಗಿದ್ದರೆ ಆಕೆಯ ಮುಸುಕನ್ನು ಹಾಕಿಕೊಳ್ಳಲಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬರ್ತಾರೆ. ಸ್ತ್ರೀ ಅಕಸ್ಮಾತ್ ಏನಾದರೂ ಪ್ರಾರ್ಥನೆ ಮಾಡೋಕ್ಕಾಗಲಿ, ಆರಾಧನೆ ಮಾಡೋಕ್ಕಾಗಲಿ, ಪ್ರವಾದನೆ ಮಾಡೋಕ್ಕಾಗಲಿ ಏನಾದರೂ ಮುಸುಕನ್ನು ಹಾಕಿಕೊಳ್ಳದೆ ಮಾಡಿದ್ರೆ ಅವರ ಒಂದು ತಲೆಗೆ ಗೌರವ ಕೊಡೋದಾಗೆ. ತಲೆ ಯಾರು? ಪುರುಷ.
ಗಂಡನಿಗೆ ಬೆಲೆ ಕೊಡದಂಥ ಸ್ತ್ರೀ ಮಾತ್ರ ಮುಸುಕನ್ನು ಹಾಕೋದಿಲ್ಲ. ಬೆಲೆ ಕೊಡದ ಸ್ತ್ರೀ ಮುಸುಕನ್ನು ಹಾಕ್ತಾಳೆ ಅಂತ ಹೇಳೋದನ್ನ ಇಲ್ಲಿ ಸ್ಪಷ್ಟವಾಗಿ ತೋರಿಸುತ್ತಿದ್ದಾರೆ ಪ್ರಿಯರೇ. Praise Lord, praise Lord, praise Lord. ಅಂದರೆ ಪ್ರಿಯರೇ, ಇದೇ 11ನೇ ಅಧ್ಯಾಯದ 3ನೇ ವಾಕ್ಯದಲ್ಲಿ ನೋಡಿ ಬರ್ತದೆ, ಪ್ರತಿ ಪುರುಷನಿಗೂ ಕ್ರಿಸ್ತನ ತಲೆ, ಸ್ತ್ರೀಗೆ ಪುರುಷನ ತಲೆ, ಕ್ರಿಸ್ತನಿಗೆ ದೇವರ ತಲೆ. ತಲೆಯನ್ನು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡಿದ್ರೆ, ಪುರುಷ ತಲೆಯನ್ನು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡಿದ್ರೆ ಕ್ರಿಸ್ತನಿಗೆ ಅವಮಾನ ಪಡಿಸಿದಾಗೆ, ಸ್ತ್ರೀ ಏನಾದರೂ ಆ ಮುಸುಕನ್ನು ಮುಚ್ಚಿಕೊಳ್ಳದೆ ಪ್ರಾರ್ಥನೆ ಮಾಡಿದ್ರೆ ಪುರುಷನಿಗೆ ಅವಮಾನ ಪಡಿಸಿದಾಗೆ, ಅಥವಾ ಹಾಕಿಕೊಂಡರೆ ಪುರುಷನಿಗೆ ಗೌರವ ಕೊಟ್ಟ ಹಾಗೆ ಅಂತೇಳಿ ಅಲ್ಲಿನ ಒಂದು ಪದ್ಧತಿ ಇತ್ತು. ಅಲ್ಲಿ ಆ ಪೌಲ ಹೇಳ್ತಾ ಇದ್ದಾನೆ, ಯಾವ ಥರ ಹೇಳ್ತಾ ಇದ್ದಾರೆ, ಪ್ರವಾದನೆಯನ್ನಾಗಲಿ ಪ್ರಾರ್ಥನೆಯಲ್ಲಾಗಲಿ ಸ್ತ್ರೀಯು ತನ್ನ ತಲೆಯ ಮೇಲೆ ಮುಸುಕನ್ನು ಹಾಕಿಕೊಳ್ಳದೆ ಪ್ರಾರ್ಥನೆಯಲ್ಲಾಗಲಿ ಪ್ರವಾದನೆಯನ್ನಾಗಲಿ ಮಾಡುವ ಸ್ತ್ರೀ ತನ್ನ ತಲೆಯನ್ನು ಅವಮಾನಪಡಿಸಿಕೊಳ್ಳುತ್ತಾರೆ. ಸ್ತ್ರೀಯರು ಮುಸುಕಿಲ್ಲದಿರುವುದು ತಲೆ ಬೋಳಿಸಿಕೊಳ್ಳುವುದು ಒಂದೇ. ಸ್ತ್ರೀಯರು ಮುಸುಕು ಹಾಕಿಕೊಳ್ಳದರೆ ಆಕೆಯ ಕೂದಲನ್ನು ತೆಗೆದು ಬಿಡಬೇಕಷ್ಟೇ. ಆದರೆ ಕೂದಲು ಕತ್ತರಿಸಿಕೊಳ್ಳೋದಾಗಲಿ ತಲೆ ಬೋಳಿಸಿಕೊಳ್ಳೋದಾಗಲಿ ಸ್ತ್ರೀಯರಿಗೆ ಅವಮಾನಕರವಾಗಿದ್ದರೆ ಅವರು ಮುಸುಕನ್ನು ಹಾಕಿಕೊಳ್ಳಲಿ ಅಂತ ಸ್ಪಷ್ಟವಾಗಿ ತಿಳಿಸಿದೆ ಪ್ರಿಯರೇ. ಇದರ ಪ್ರಕಾರ ಸ್ತ್ರೀಯರೇ, ನಿಮ್ಮ ಅಭಿಪ್ರಾಯಗಳನ್ನು ನೀವು ತಿಳಿಸಬಹುದು ಮತ್ತು ಸಭಾಪಾಲಕರುಗಳೇ, ನೀವು ಕೂಡ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಬಹುದು. ಪೌಲ ಕಡಾಖಂಡಿತವಾಗಿ ಡೈರೆಕ್ಟಾಗಿ ಹೇಳಿದ್ದಾನೆ, ತಲೆಯ ಕೂದಲನ್ನು ಯಾವ ಥರ ಸ್ತ್ರೀಯು ಆ ತಲೆಯ ಕೂದಲನ್ನು ತೆಗೆಸಿಬಿಡ್ಬೇಕು ಮುಸುಕು ಹಾಕಲಿಕ್ಕೆ ಆಗದಿದ್ರೆ, ಇಲ್ಲ ತಲೆ ಬೋಳಿಸ್ಕೊಳ್ಬೇಕು ಅಂತ ಕೂಡ ಬರೆಯಲ್ಪಟ್ಟಿದೆ ಪ್ರಿಯರೇ. ಆದರೆ ಇನ್ನೊಂದು ಸ್ವಲ್ಪ ಗೊಂದಲವಾಗಿ ಗಲಿಬಿಲಿಯಾಗಿ ಇರುವಂಥದ್ದು ಏನು ಗೊತ್ತಾ ಪ್ರಿಯರೇ? ಅದೇ 11ನೇ ಅಧ್ಯಾಯ 13ನೇ ವಾಕ್ಯದಲ್ಲಿ ನಾವು ನೋಡಿಕೊಳ್ಳೋದಾದರೆ, ನಿಮ್ಮೊಳಗೆ ನೀವೇ ಯೋಚಿಸಿ ತೀರ್ಮಾನ ಮಾಡಿಕೊಳ್ಳಿರಿ ಅಂತ ಕೂಡ ಪೌಲ ಬರೆದಿದ್ದಾನೆ. ದೇವರಿಂದ ಬಂದಿದೆ, ಆದರೆ ಅದನ್ನು ಡೈರೆಕ್ಟಾಗಿ ಮಾಡಲೇಬೇಕು ಅಂತ ಪೌಲ ಹೇಳ್ತಿದ್ದ ಪ್ರಿಯರೇ. ಮಾಡಲೇಬೇಕು, ಹಾಕಲೇಬೇಕು, ಹಾಕಲೇಬೇಕು ಅಂತ ಹೇಳ್ತಿದ್ದ. ಆದರೆ ಇಲ್ಲಿ ಪೌಲ ಏನು ಹೇಳ್ತಂದ್ರೆ, ಸ್ತ್ರೀಯರು ನಿಮ್ಮೊಳಗೆ ನೀವೇ ಯೋಚಿಸಿ ತೀರ್ಮಾನಿಸಿಕೊಳ್ಳಿರಿ. Hallelujah, praise Lord, praise Lord. Sorry, ಇಲ್ಲಿ 10ನೇ ವಾಕ್ಯದಲ್ಲಿ ನೋಡಿ, ದೂತರ ನಿಮಿತ್ತವಾಗಿ ಸ್ತ್ರೀಯು ಪುರುಷನ ಅಧಿಕಾರ ಸೂಚಿಸುವ ಮುಸುಕನ್ನು ತಲೆಯ ಮೇಲೆ ಹಾಕಿಕೊಂಡಿರಬೇಕು. ಅಂದರೆ ದೇವದೂತಂದರು ನಮ್ಮನ್ನು ನೋಡ್ತಾ ಇರ್ತಾರಂತೆ. ಸ್ತ್ರೀಯು ಪುರುಷನಿಗೆ ಬೆಲೆ ಕೊಡ್ತಿದ್ದಾರ, ಸ್ತ್ರೀಯು ತನ್ನ ತಲೆಗೆ ಬೆಲೆ ಕೊಡ್ತಾ ನೋಡ್ತಾ ಇದ್ದಾರಂತೆ. ಆ ಕಾರಣಕ್ಕೋಸ್ಕರ ಕಂಪಲ್ಸರಿಯಾಗಿ ಮುಸುಕನ್ನು ಹಾಕಲೇಬೇಕು ಅಂತೇಳಿ ಪುನಃ ಮತ್ತೊಂದು ಆವೃತ್ತಿ ಒತ್ತಿ ಹೇಳ್ತಾನೆ. ಆದರೆ 100ಕ್ಕೆ 90 ಭಾಗ ಈ ಅಧ್ಯಾಯದಲ್ಲಿ ಪೌಲ ಏನು ಹೇಳ್ತಾರೆ ಅಂದರೆ, ಮುಸುಕು ಹಾಕಲೇಬೇಕು, ಹಾಕಲೇಬೇಕು, ಹಾಕಲೇಬೇಕು ಅಂತಾರೆ. ಆದರೆ ಕೊನೆಯಲ್ಲಿ ಸ್ವಲ್ಪ ಗೊಂದಲಮಯವಾಗಿದೆ ಪ್ರಿಯರೇ. ಅದರಿಂದಾಗಿ ನಾನು ಈಗ ಪೌಲನ ಥರನೇ ನಿಮ್ಮನ್ನು ಪ್ರಶ್ನೆ ಕೇಳ್ತೇನೆ. ಯಾವ ಥರ ಅಂದರೆ, ಈ ಒಂದು 11:13 ನೋಡಿ, ನಿಮ್ಮೊಳಗೆ ನೀವು ಯೋಚಿಸಿ ತೀರ್ಮಾನ ಮಾಡಿಕೊಳ್ಳಿ. ಅದು ಏನು ಗೊಂದಲ ಅಂತ ನಾವು ನೋಡುವ ಪ್ರಿಯರೇ.
ಸ್ತ್ರೀಯರು ಮುಸುಕು ಹಾಕಿಕೊಳ್ಳದೆ ದೇವರಿಗೆ ಪ್ರಾರ್ಥನೆ ಮಾಡೋದು ಯುಕ್ತವೋ? ಪುರುಷನು ಕೂದಲು ಬೆಳೆಸಿಕೊಂಡ್ರೆ ಅದು ಅವನಿಗೆ ಅವಮಾನಕರವಾಗಿದೆ ಎಂದು, ಸ್ತ್ರೀಯು ಬೆಳೆಸಿಕೊಂಡರೆ ಕೂದಲು ಅವಳಿಗೆ ಮುಸುಕಿನ ಬದಲಾಗಿ ಕೊಡಲ್ಪಟ್ಟಿರೋದ್ರಿಂದ ಅದು ಅವಳಿಗೆ ಗೌರವವಾಗಿದೆ ಎಂದು ಸ್ವಭಾವ ಸಿದ್ಧವಾಗಿ ತಿಳಿಯುತ್ತದಲ್ಲವೋ ಅಂತ ಇಲ್ಲಿ ಹೇಳಿದ್ದಾರೆ. ಆಗಲೇ ಅಲ್ಲಿ ನೋಡ್ಲಿಕ್ಕೆ ಹೋದರೆ ಪ್ರಿಯರೇ, ತಲೆ ಕೂದಲ ತೆಗೆದು ಬಿಡಬೇಕು, ತಲೆ ಕೂದಲನ್ನ ಬೋಳಿಸ್ಬಿಡ್ಬೇಕು ಅಂತ ಬರ್ದಿತ್ತು. ಆದರೆ ಇಲ್ಲಿ ಏನು ಬರ್ದಿದ್ದಾರೆ? ಕೂದಲು ಅವಳಿಗೆ ಮುಸುಕಿಗೆ ಬದಲಾಗಿ ಕೊಡಲ್ಪಟ್ಟಿದೆ ಅಂತ ಬರ್ದಿದೆ. ಇದರಿಂದಾಗಿ ಸ್ವಲ್ಪ ಗೊಂದಲಗಳಲ್ಲಿ ಸಭೆಗಳಲ್ಲಿ, ಸಭಾಪಾಲಕರುಗಳಲ್ಲಿ, ಸಭಾ ಸೇವಕರುಗಳಲ್ಲಿ, ಸಭಾ ವಿಶ್ವಾಸಿಗಳಲ್ಲಿ ಗೊಂದಲ ಇದೆ, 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 ಇದೆ ಅಲ್ವಾ? ಗೊಂದಲ ಇದೆ. ಇಲ್ಲಿ ನೋಡಿ ಏನು ಬರ್ದಿದೆ? ಸ್ತೋತ್ರ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ಯಾವ ಥರ ಬರೆದಿದ್ರೆ, ಸ್ತ್ರೀಯು ಕೂದಲನ್ನು ಬೆಳೆಸಿಕೊಂಡ್ರೆ ಅದು ಮುಸುಕಿಗೆ ಬದಲಾಗಿ ಅವಳಿಗೆ ಕೊಡಲ್ಪಟ್ಟರೆ ಅದು ಅವಳಿಗೆ ಗೌರವವಾಗಿರ್ತದೆ, ನಿಮಗೆ ಸ್ವಭಾವ ಸಿದ್ಧವಾಗಿ ತಿಳಿತದಲ್ಲವೋ? ಒಂದು ಕಡೆ ಕೂದಲನ್ನ ಬೋಳಿಸ್ಬಿಡ್ಬೇಕು, ತಲೆ ಕೂದಲನ್ನು ತೆಗೆಸಿಬಿಡ್ಬೇಕು, ಅದು ತಲೆಗೆ ಬೆಲೆ ಕೊಡದಂಗೆ, ಅಂದರೆ ಪುರುಷನಿಗೆ ಬೆಲೆ ಕೊಡದಂಗೆ ಅದನ್ನು ದೂತರ ನೋಡಿ ನಿಮ್ಮ ಬಗ್ಗೆ ರಿಪೋರ್ಟರ ಮಾಡ್ತಾರೆ ಅಂತ ಹೇಳುವಂಥ ರೀತಿಯಲ್ಲಿ ಬರೆಯಲ್ಪಟ್ಟಿದ್ರೆ, ಇನ್ನೊಂದು ಕಡೆಯಲ್ಲಿ ಆ ಒಂದು 3 ಮತ್ತು 15ನೇ ವಾಕ್ಯಗಳನ್ನು ಗಮನಿಸೋದಾದರೆ ಪ್ರಿಯರೇ, ಇಲ್ಲಿ ಬರೆದಿದೆ ಕೂದಲು ಮುಸುಕಿಗೆ ಬದಲಾಗಿ ಕೊಡಲ್ಪಟ್ಟಿದೆ ಅಂತೇಳಿ. ಇಲ್ಲೇ ಕನ್ಫ್ಯೂಸ್ ಬರ್ತಾ ಇರೋದು ಪ್ರಿಯರೇ. ಅದಕ್ಕೆ ಇಲ್ಲಿ 16ನೇ ವಾಕ್ಯದಲ್ಲಿ ಏನು ಬರೆದಿದ್ದಾರೆ? ನಿಮಗೆ ಸ್ವಭಾವ ಸಿದ್ಧವಾಗಿ ತಿಳಿತಲು ಒಬ್ಬನು ವಾಗ್ವಾದ ಪ್ರಿಯನ ಕಾಣಿಸಿಕೊಂಡರೆ ಇಂಥ ಪದ್ಧತಿ ನಮ್ಮಲ್ಲಿ ಇಲ್ಲ ಮತ್ತು ದೇವರ ಸಭೆಗಳಲ್ಲೂ ಇಲ್ಲ ಎಂದು ತಿಳಿದುಕೊಳ್ಳಲಿ. ಅಕಸ್ಮಾತ್ ನಿಮ್ಮನ್ನು ದಯವಿಟ್ಟು ನಾನು ಒಂದು ಸ್ತ್ರೀಯರೇ ಅಥವಾ ಪುರುಷರೇ ಅಥವಾ ಸಭಾಪಾಲಕ ಸೇವಕರುಗಳೇ, ನಿಮ್ಮ ಸಭೆಯಲ್ಲಿ ಏಕೆ ಮುಸುಕನ್ನು ಹಾಕುತ್ತಾರೆ ಅಂತ ಯಾರಾದರೂ ಪ್ರಶ್ನೆ ಕೇಳಿದ್ರೆ ಆವಾಗ ಹೇಳಿ, ನಾವು ದೇವರಿಗೆ ಗೌರವ ಕೊಡೋದಕ್ಕೋಸ್ಕರ ಮುಸುಕನ್ನು ಹಾಕ್ತಾ ಇದ್ದೀವಿ ಅಂತೇಳಿ. ನನ್ನ ಗಂಡ ಪುರುಷ, ಪುರುಷನಿಗೆ ಒಂದು ಗೌರವ ಕೊಡೋದಕ್ಕೋಸ್ಕರ, ಪುರುಷನು ನನಗೆ ತಲೆಯಾಗಿರೋದಕ್ಕೋಸ್ಕರ, ಆ ಪುರುಷನ ತಲೆ ಅಧಿಕಾರವನ್ನು ಸೂಚಿಸುವುದಕ್ಕೋಸ್ಕರ ದೇವದೂತಂದ್ರ ನೋಡ್ತಾ ಇದ್ದರಿಂದ ನಾನು ಮುಸುಕು ಹಾಕ್ತಾ ಇದ್ದೀನಿ ಅಂತಲೇ ಹೇಳಿ. ಹಾಕಬೇಕು ಅಂತ ಕಂಡೀಷನ್ ಇಲ್ಲಲ್ಲ ಅಂದರೆ ಅದು ನಿಮ್ಮ ಇಷ್ಟ ಅಂತ ಹೇಳ್ಬಿಡಿ. ಅಕಸ್ಮಾತ್ ಮುಸುಕು ಹಾಕದಂಥ ಸಭೆಗೆ ಹೋಗಿ ಅಲ್ಲೂ ಕೂಡ ನಾವು ವಾಗ್ವಾದ ಮಾಡೋದು ಬೇಡ. ಯಾಕೆಂದರೆ ನೀನು ಮುಸುಕು ಹಾಕಲೇಬೇಕು ಅಂತೇಳಿ ಹೇಳೋದು ಬೇಡ. ನಾನು ಮೊನ್ನೆಯಿಂದನೇ ನಾನು ವಚನ ಕೊಡ್ತಾ ಇದ್ದೀನಿ. ಯೇಸು ಸ್ವಾಮಿನೇ ತನ್ನ ಶಿಷ್ಯಂದ್ರಿಗೆ ಹಠ ಮಾಡಿ ಪ್ರಾರ್ಥನೆ ಮಾಡಿದ್ದು ಹೇಳಲಿಲ್ಲ ಎಲ್ಲೂ. ಅವರು ಎಲ್ಲೂ ಕೂಡ ನಿಬಂಧನೆ ಹಾಕಲಿಲ್ಲ. ನಾನು ನಿಮಗೆ ಮೊನ್ನೆ ಸಂಚಿಕೆಯಲ್ಲಿ ಹೇಳಿದ್ದೀನಿ, ಯೇಸು ಸ್ವಾಮಿ ಗೆತ್ಸೆಮನೆ ತೋಟದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾಗ ಒಂದು ಗಳಿಗೆ ಆದರೂ ಎಚ್ಚರವಾಗಿರಲಾರಿರಾ ಅಂತ ಕೇಳಿದ್ರೆ ಹೊರತು, ಏ ಎಚ್ಚರಾಗಿ ಪ್ರಾರ್ಥನೆ ಮಾಡಲೇಬೇಕು ನೀವು ಹಂಗೆ ಹಿಂಗೆ ಅಂತ ಅವ್ರು ಹೇಳಲಿಲ್ಲ, ಅವ್ರು ಹಠ ಮಾಡಲಿಲ್ಲ. ಯಾವ ವಿಷಯದಲ್ಲೂ ಕೂಡ ಯೇಸು ಸ್ವಾಮಿ ಬಲವಂತ ಮಾಡೋದಿಲ್ಲ ಪ್ರಿಯರೇ. ಮುಸುಕು ಹಾಕದಂಥ ಸಭೆಗಳನ್ನು ಕೂಡ ನಾವು ಹೀಯಾಳಿಸೋದು ಬೇಡ, ಮುಸುಕು ಹಾಕುವಂಥ ಸಭೆಗಳನ್ನು ಕೂಡ ಹೀಯಾಳಿಸೋದು ಬೇಡ. ಒಂದು ಸಮಯದಲ್ಲಿ ನಾನು ಮುಸುಕು ಹಾಕುತ್ತಾ ಇರತಕ್ಕಂಥ ಸಭೆಗಳ ಬಗ್ಗೆ ನಾನು ತುಂಬ ವಿರೋಧವಾಗಿ ಮಾತಾಡ್ತಿದ್ದೆ. ಆದರೆ ಇವತ್ತು ನಾನು ಪವಿತ್ರಾತ್ಮ ನಾನು ಸಾರಿ ಕೇಳ್ಕೊಳ್ತೀನಿ. ಯಾಕೆಂದರೆ ದೇವರ ಚಿತ್ತವೇ ಅದಾಗಿದ್ದರೆ ನಾವು ಏನು ಕೂಡ ಮಾತಾಡಿ ನ್ಯಾಯ ತೀರ್ಪಿಗೆ ಒಳಗಾಗಬಾರ್ದು ಪ್ರಿಯರೇ. ಆ ಆ ಸಭೆಗಳಿಗೆ ಇಷ್ಟ ಬಂದ ಹಾಗೆ ಆ ಸಭಾಪಾಲಕರುಗಳು ನಡೆಸಲಿ.
ಅವರಿಗೆ ಏನು ಪ್ರಕಟಣೆ ಬರ್ತದೋ ಅವರು ಬೇರೆ ಲೋಕದ ರೀತಿ ಮಾಡ್ತಾ ಇಲ್ಲ ಅಲ್ವಾ? ಅವರು ಮಾಡ್ತಿರೋದು ಯೇಸು ಕ್ರಿಸ್ತನನ್ನು ನಾಮದಲ್ಲಿ ತಂದೆಯಾದ ದೇವರನ್ನ ತಾನೇ ಆರಾಧನೆ ಮಾಡ್ತಿರೋದು, ಪವಿತ್ರಾತ್ಮನ ಸಹಾಯ ಪಡೆದು ತಾನೇ ಆರಾಧನೆ ಮಾಡ್ತಿರೋದು. ಆ ಕಾರಣಕ್ಕೋಸ್ಕರ ನಾವು ಅವರಿಗೂ ವಿರೋಧ ಬರೋದು ಬೇಡ, ಇವರಿಗೂ ವಿರೋಧ ಬರೋದು ಬೇಡ ಪ್ರಿಯರೇ. ಕೊನೆಯದಾಗಿ ಇಲ್ಲಿ ಪೌಲ ಹೇಳದಾಗಿ ಹೇಳಿ, ಒಬ್ಬನ ವಾಗ್ವಾದ ಪ್ರಿಯನ ಕಾಣಿಸಿಕೊಂಡ್ರೆ ಇಂಥ ಪದ್ಧತಿ ನಮ್ಮಲ್ಲಿ ಇಲ್ಲ, ದೇವರ ಸಭೆಗಳಲ್ಲಿ ಇಲ್ಲ. ನೀವು ಆ ಥರ ಹೇಳ್ಕೊಳ್ಳಿ. ಯಾಕೆಂದರೆ ಇಲ್ಲಿ ಪುನಃ ನೋಡಿ 11:13 ಎಷ್ಟು ಚೆನ್ನಾಗಿ ಬರೆದಿದ್ದಾರೆ, ನಿಮ್ಮೊಳಗೆ ನೀವು ಯೋಚಿಸಿ ತೀರ್ಮಾನ ಮಾಡ್ಕೊಳ್ಳಿ. ನಾವು 3ನೇ ವಾಕ್ಯದ ಪ್ರಕಾರನೂ ಹೋಗೋದು ಬೇಕಾಗಿಲ್ಲ, 15ನೇ ವಾಕ್ಯದ ಪ್ರಕಾರ ಹೋಗೋದು ಬೇಕಾಗಿಲ್ಲ. ಈ ವಾಕ್ಯವನ್ನು ಓದಿ ಓದಿ ಓದಿ. ಆದರೆ ನನ್ನ ಒಂದು ಅಭಿಪ್ರಾಯ, ಮುಸುಕು ಹಾಕಿಕೊಳ್ಳುವುದು ತುಂಬ ಉತ್ತಮ ಪ್ರಿಯರೇ. ಯಾಕೆಂದರೆ ಸ್ತ್ರೀಯರು ಒಂದು ಮುಸುಕನ್ನು ಹಾಕಿಕೊಂಡು ಪ್ರಾರ್ಥನೆ ಮಾಡಿದಾಗ ಅವರನ್ನು ನೋಡಿದಾಗ ಅಷ್ಟೊಂದು ಆನಂದ ಆಗ್ತದೆ, ಅಷ್ಟೊಂದು ಭಕ್ತಿ ಉಂಟಾಗ್ತದೆ, ಒಂದು ಪ್ರಸನ್ನತೆ ಬರ್ತದೆ ಪ್ರಿಯರೇ. ಯಾಕೆಂದರೆ ಅದೊಂಥರ ಸಮವಸ್ತ್ರ ಹಾಕದಂಥ ರೀತಿಯಲ್ಲಿ ಇರ್ತದೆ. ಆ ಮುಸುಕನ್ನು ಹಾಕಿ ಆರಾಧನೆ ಮಾಡುವಾಗ ಅವರಲ್ಲಿ ದೈವಿಕ ಪ್ರಸನ್ನತೆ ತುಂಬ ಎದ್ದು ಕಾಣ್ತಾ ಇರ್ತದೆ ಪ್ರಿಯರೇ. ಹಾಗೆ ಹೇಳ್ಕೊಂಡು ಮುಸುಕು ಹಾಕದಿದ್ದಂಥ ಸ್ತ್ರೀಯರಲ್ಲಿ ದೈವಿಕ ಪ್ರಸನ್ನತೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಮುಸುಕನ್ನು ಹಾಕುವುದು ನನಗಂತೂ ಸಂತೋಷನೇ ಪ್ರಿಯರೇ. ಯಾಕೆಂದರೆ ಇಲ್ಲಿ ಪೌಲ 100ಕ್ಕೆ 90 ಭಾಗ ಮುಸುಕನ್ನು ಹಾಕಿ ಮುಸುಕನ್ನು ಹಾಕಿ ಅಂತ ಹೇಳಿದ್ದಾರೆ. ಆದರೆ ಕೊನೆಯಲ್ಲಿ ಒಂದು ಎರಡು ವಾಕ್ಯಗಳಲ್ಲಿ ಮಾತ್ರ ಅದು ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಎರಡನೇಗೆ ಗೊಂದಲ ಬಂದಿರೋದು, ಒಂದು ಕಡೆ ತಲೆಯನ್ನು ಬೋಳಿಸಿ ತೆಗೆದು ಬಿಡಬೇಕು ಅಂತ ಬರೆದಿದೆ, ಇನ್ನೊಂದು ಕಡೆ ತಲೆಯ ಕೂದಲು ಆ ಒಂದು ಗೌರವಕ್ಕೆ ಕೊಡಲ್ಪಟ್ಟಿದೆ, ಮುಸುಕಿಗೆ ಬದಲಾಗಿ ಕೊಡಲ್ಪಟ್ಟಿದೆ ಬರೆದಿರೋ ಕಾರಣಕ್ಕೋಸ್ಕರ ಇಲ್ಲಿ ಗೊಂದಲಮಯವಾಗಿ ನಾವು ದೇವರನ್ನು ಪ್ರಾರ್ಥನೆ ಮಾಡುವಂಥ ಅಗತ್ಯ ಇಲ್ಲ ಪ್ರಿಯರೇ. ದೇವರು ಯಾವತ್ತು ಗಲಿಬಿಲಿಗೆ ಕಾರಣನಲ್ಲ. ಅದಕ್ಕೆ ನಾನು ಗಲಿಬಿಲಿ ಬಂದಿದ್ದು ಯಾಕೆ, ಇದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಆಗಲೇ ನಾನು ನಿಮಗೆ ತಿಳಿಸಿದ ಹಾಗೆ ಗಲಿಬಿಲಿ ಬಂದಿದೆ ಯಾಕೆಂದರೆ ಕರ್ತನ ಭೋಜನ ಮತ್ತು ಈ ಮುಸುಕಿನ ಬಗ್ಗೆ ಅಲ್ಲಿ ವಾಕ್ಯ ಕೊಡಲ್ಪಟ್ಟಿದೆ ಅಂತ ನಾನು ನಿಮ್ಗೆ ಹೇಳ್ದಲ್ವಾ. ಕರ್ತನ ಭೋಜನದ ಬಗ್ಗೆ ವಾಕ್ಯ ಕೊಡುವಾಗ 11:23 ಬರೆದ್ರೆ, ನಾನು ನಿಮಗೆ ತಿಳಿಸಿಕೊಟ್ಟ ಉಪದೇಶವನ್ನು ಕರ್ತನಿಂದ ಹೊಂದಿದ್ದೇನೆ ಅಂದರೆ, ಹಾಗಾದರೆ ಈ ಕರ್ತನ ಮೇಜಿನ ಒಂದು ವಚನಗಳು ಆ ಒಂದು ದೇವರಿಂದಲೇ ಪ್ರಕಟಣೆ ಹೊಂದಿರತಕ್ಕಂಥದ್ದು. ಆದರೆ 11ನೇ ಅಧ್ಯಾಯದಲ್ಲಿ 3ನೇ ವಾಕ್ಯದಲ್ಲಿ ಬರೆದಿದೆ, ನಾನು ಒಂದು ಸಂಗತಿಯನ್ನು ನಿಮಗೆ ತಿಳಿಯಬೇಕೆಂದು ನನ್ನ ಇಷ್ಟ ಅಂತ ಬರೆದಿದೆ ಇಲ್ಲಿ 3ನೇ ವಾಕ್ಯದಲ್ಲಿ. ಆ ಕಾರಣಕ್ಕೋಸ್ಕರ ಪ್ರಿಯರೇ, ಇದು ದೇವರಿಂದ ಪ್ರೇರಿತವಾದದ್ದಲ್ಲ ಎಂದು ನಾವು ಜನರಲ್ ಆಗಿ ತಿಳ್ಕೊಬೋದು. ಆದ್ದರಿಂದ ಪ್ರಿಯರೇ, ನಾವು ಮುಸುಕನ್ನು ಹಾಕಿಕೊಂಡ್ರೂ ಸ್ತೋತ್ರ, ಹಾಕಿಕೊಳ್ಳದಿದ್ರೂ ಸ್ತೋತ್ರ.
ಶರೀರದಲ್ಲಿ ಮುಸುಕು ಹಾಕಿ ಆತ್ಮದಲ್ಲಿ ಇನ್ನೂ ಮುಸುಕುಗಳು, ಪಾಪದ ಮುಸುಕು, ಬಂಧನದ ಮುಸುಕು, ಅನ್ಯಾಯದ ಮುಸುಕು, ಕೆಟ್ಟತನದ ಮುಸುಕು, ಆ ಒಂದು ಕೆಟ್ಟತನದ ಮುಸುಕು, ಇದನ್ನೆಲ್ಲವನ್ನು ಇಟ್ಟುಕೊಂಡು ನಾವು ಶರೀರಕ್ಕೆ ಮುಸುಕು ಹಾಕಿ ಪ್ರಯೋಜನ ಇಲ್ಲ ಪ್ರಿಯರೇ. ಹಾಗಾದರೆ ನಾವು ಮುಸುಕು ಹಾಕಿದ್ರೂ ಸ್ತೋತ್ರ, ಮುಸುಕು ಹಾಕದಿದ್ರು ಸ್ತೋತ್ರ. ಶಾರೀರಿಕವಾಗಿ ಮುಸುಕು ಹಾಕಲೇಬೇಕು ಅಂತ ಕೂಡ ನಾವು ಬಲವಂತ ಮಾಡ್ತಾ ಇಲ್ಲ. ಆತ್ಮಿಕವಾಗಿ ಇರತಕ್ಕಂಥ ಸೈತಾನನ ಎಲ್ಲ ಕೆಟ್ಟ ಮುಸುಕುಗಳನ್ನ ತೆಗೆದುಹಾಕಿ ಕರ್ತನ ನೀತಿವಂತಿಕೆ ಎಂಬಂಥ ಒಂದು ಆ ಮುಸುಕನ್ನು ಧರಿಸಿಕೊಂಡು ದೇವರ ರಾಜ್ಯವನ್ನು ಮಹಿಮೆಪಡಿಸೋ ಪ್ರಿಯರೇ. ಹಾಗಾದರೆ ನಾನು ಕೊನೆಯದಾಗಿ ಹೇಳ್ತಿದ್ದೇನೆ ಪ್ರಿಯರೇ, ಮುಸುಕು ಹಾಕಿಕೊಳ್ಳೋದು ನನ್ನ ಅಭಿಪ್ರಾಯ ಪ್ರಕಾರ ತುಂಬ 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 ಉತ್ತಮ.
ಆದರೆ ಬಲವಂತ ಇಲ್ಲ. ಅಲ್ಲಿ 13ನೇ ವಾಕ್ಯವನ್ನು ತೆಗೆದುಕೊಳ್ಳಿ, ನಿಮ್ಮೊಳಗೆ ನೀವು ಯೋಚಿಸಿ ತಿಳಿದುಕೊಳ್ಳಿರಿ. ಹಾಗಾದರೆ ಬಲವಂತ ಇಲ್ಲ, ಯಾವುದೇ ಪ್ರಾರ್ಥನೆಗೂ ಬಲವಂತ ಇಲ್ಲ. ಬಲವಂತ ಮಾಡೋದು ಸ್ವಾಮಿ ಎರಡೇ ಎರಡು ವಿಷಯದಲ್ಲಿ. ಒಂದು ದೀಕ್ಷಾಸ್ನಾನ ತೆಗೆದುಕೊಳ್ಳಲೇಬೇಕು, ಇನ್ನೊಂದು ಕರ್ತನ ಮೇಜಿನಲ್ಲಿ ಭಾಗವಹಿಸಲೇಬೇಕು. ಇನ್ನು ಬಾಕಿ ಆಜ್ಞೆಗಳು ಯಾವುದು? ನೀವು ಪರಿಶುದ್ಧರಾಗಿರಬೇಕು, ಪ್ರೀತಿಯಿಂದ ಇರಬೇಕು. ಇಂಥ ಆಜ್ಞೆಗಳನ್ನು ನಾವು, ಇಂಥ ವಚನಗಳನ್ನು ಕೈಗೊಂಡು ನಡೆಯುವ ಹೊರತು ಶಾರೀರಿಕವಾಗಿ ನಿಯಮಗಳು ನಮಗೆ ಬೇಕಾಗಿಲ್ಲ ಪ್ರಿಯರೇ. ಹಾಗಾದರೆ ಪ್ರಿಯರೇ, ನಾವು ದೇವರ ರಾಜ್ಯವನ್ನು ಮಹಿಂಪಡಿಸುವ. ಮುಸುಕು ಹಾಕಿಕೊಂಡ್ರು ಸ್ತೋತ್ರ, ಹಾಕದಿದ್ರು ಸ್ತೋತ್ರ. ದೇವರ ನಾಮವನ್ನು ನೀವು ನಿಮ್ಮ ಶರೀರದ ಮೂಲಕ ಆತ್ಮದಲ್ಲಿ ಮಹಿಂಪಡಿಸಿ. ಆಮೇನ್, ಆಮೇನ್, ಆಮೇನ್.